ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಗುರಿಗಳನ್ನು ಹಮ್ಮಿಕೊಳ್ಳುವಲ್ಲಿ ಗಂಭೀರವಾಗಿರಿ. ಗೋಲ್ಸ್ನ ಸೆಟ್ ಮಾಡೋದ್ರ ಮೇಲೆ ನೀವು ನೆಗ್ಲೆಕ್ಟ್ ಮಾಡೋದು, ಕಾಮಿಡಿ ಮಾಡೋದು ಮಾಡಬೇಡಿ, ಗಂಭೀರವಾಗಿರಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟೋ ಕಡೆ ಕೆಲವು ಲೇಖಕರು, ಭಾಷಣಕಾರರು, ಲೀಡರ್ಶಿಪ್ ಹೇಳ್ಕೊಡುವಂಥ, ಲೀಡರ್ಶಿಪ್ ಕೋರ್ಸ್ ಮಾಡುವಂಥವ್ರು ತುಂಬ ಜನ ನಮಗೆ ಪ್ರೋತ್ಸಾಹ ಮಾಡಿರ್ತಾರೆ, ನೀನು ಗುರಿಗಳನ್ನು ಸೆಟ್ ಮಾಡು ಅಂತ. ತುಂಬ ಜನ ನಮಗೆ ಹೇಳಿರ್ತಾರೆ, ನಿಮ್ಮ ಗೋಲ್ನ ಒಂದು ಬುಕ್ಕಲ್ಲಿ ಬರೆದಿಡು, ಅದು ನಿನಗೆ ಏನು ಡ್ರೀಮ್ ಸೆಟ್ ಮಾಡು, ಗೋಲ್ ಸೆಟ್ ಮಾಡು ಅಂತ ಹೇಳಿರ್ತಾರೆ. ಈ ಥರ ಹೇಳೋದ್ರಿಂದ ಏನೋ ಪವಾಡ ಆಗಿಬಿಡುತ್ತೆ ಅಂತ ಅಲ್ಲ ಅವ್ರು ಇದನ್ನು ಹೇಳ್ತಾ ಇರೋದು. ಅವ್ರು ಇದನ್ನು ಏನಕ್ಕೆ ಹೇಳ್ತಾ ಇರೋದು ಅಂದರೆ, ನಮ್ಮ ಜೀವನದಲ್ಲಿ ಗುರಿಗಳ ಬಗ್ಗೆ ನಾವೆಷ್ಟು ಕಮಿಟ್ಮೆಂಟ್ ಕೊಟ್ಟಿದ್ದೀವಿ ಅಂತ ತಿಳ್ಕೊಳ್ಳಿ, ನೀವೇ ತಿಳ್ಕೊಳ್ಳಿ. ಆ ಗುರಿಗಳನ್ನು ಬರಿಬೇಕಾದ್ರೆ ನಿಜವಾಗ್ಲೂ ಈ ಗುರಿಯ ಬಗ್ಗೆ ನನಗೆ ಕ್ಲಾರಿಟಿ ಇದೆಯಾ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ, ಆ್ಯಂಡ್ ನಾನು ಈ ಗುರಿಗೆ ಸಂಬಂಧಪಟ್ಟಂತೆ ಬಲಿಷ್ಠವಾದ ಶಿಸ್ತು ನನ್ನ ಹತ್ರ ಇದೆಯಾ ಅಂತ ನಾನು ತಿಳ್ಕೊಳ್ಳೋದಕ್ಕೋಸ್ಕರ ಇದನ್ನು ಮಾಡಿ ಅಂತ ಸಜೆಸ್ಟ್ ಮಾಡ್ತಾರೆ. ಸುಮ್ಮನೆ ಅದನ್ನು ಮಾಡಿ ಹಾಕ್ಬಿಡಿ ಎಲ್ಲ ಆಗ್ಬಿಡುತ್ತೆ ಅಂತ ಅಲ್ಲ, ಇದನ್ನು ಮಾಡೋದ್ರಿಂದ ನಮ್ಮ ಗುರಿಗಳ ಬಗ್ಗೆ ನಮಗೆ ಕ್ಲಾರಿಟಿ ಸಿಗುತ್ತೆ ಅಂತ. ನೀವು ಯಾವುದೇ ಕ್ಷೇತ್ರದಲ್ಲಾಗಿದ್ರೂ ಪರವಾಗಿಲ್ಲ, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ನಿರ್ದಿಷ್ಟ ಗುರಿಗಳನ್ನು ನಾವು ಇಟ್ಕೋಬೇಕು. ಆ ನಿರ್ದಿಷ್ಟ ಗುರಿಗಳನ್ನು ಇಟ್ಕೊಂಡು ನಾವು ಅದನ್ನು ರೂಪಿಸ್ಕೋಬೇಕು. ಆ್ಯಂಡ್ ಈ ರೀತಿ ಗುರಿಗಳನ್ನು ಬರೆದು ಇಟ್ಕೊಳ್ಳೋದ್ರ ಮೂಲಕ ಗಂಭೀರವಾಗಿ ಗುರಿಗಳ ಬಗ್ಗೆ ನಾವು ಯಾಕೆ ಯೋಚನೆ ಮಾಡ್ತೀವಿ ಅಂತ ಅಂದರೆ, ಮೂರು ರೀತಿ ನಮ್ಮ ಡ್ರೀಮ್ಸ್ನ ನಾವು ಥಿಂಕ್ ಮಾಡ್ಬೋದಂತೆ. ಮೊದಲನೇದೇನೆಂದರೆ, ಏನೆಲ್ಲ ಪ್ರಪಂಚದಲ್ಲಿ ನಡೆಯುತ್ತೆ ಅದೆಲ್ಲ ಒಂದ್ಸಲ ನಮ್ಮೊಳಗಡೆ ನಡೆದಿರುತ್ತೆ. ಲಾ ಆಫ್ ಅಟ್ರಾಕ್ಷನಲ್ಲಿ ಹೇಳ್ತಾರೆ. ಓಕೆ, ಸೊ ಏನೆಲ್ಲ ಪ್ರಪಂಚದಲ್ಲಿ ನಡೆಯುತ್ತೆ ಅದೆಲ್ಲ ಒಂದ್ಸಲ ನಮ್ಮೊಳಗಡೆ ನಡೆದಿರುತ್ತೆ. ಹಾಗಾಗಿ ನಾವು ಏನನ್ನ ಕನಸು ಕಾಣ್ತಾ ಇದ್ದೀವಿ, ಯಾವ ಗುರಿಯನ್ನು ಇಟ್ಕೊಂಡಿದ್ದೀವಿ, ಅದನ್ನು ಮೊದಲು ನಾವು ಕಣ್ಮುಚ್ಚಿ ಪ್ರಪಂಚದಲ್ಲಿ ಅದು ನಡೆದಿದೆ ಆಲ್ರೆಡಿ ಅಂತ, ಅದು ಆಲ್ರೆಡಿ ನಡೆದಿದೆ ಅಂತ ಹೇಳಿ ನಾವು ಭಾವಿಸ್ಬೇಕು. ಆ ಭಾವನೆಯಲ್ಲಿ ನಮಗೆ ಏಕಾಗ್ರತೆ ಉಂಟು ಮಾಡ್ಕೋಬೇಕು. ಆಗ ಆ ಗುರಿ ಕಡೆಗೆ ವರ್ಕ್ ಮಾಡೋದಕ್ಕೆ ನಮಗೆ ಖುಷಿ ಅನಿಸುತ್ತೆ. ಆ ಒಂದು ಗುರಿ ತಲುಪಿದ ಮೇಲೆ ಏನಾಗುತ್ತೆ, ಆ ಗುರಿ ತಲುಪೋದ್ರಿಂದ ಏನು ಪ್ರಯೋಜನ, ಆ ಗುರಿ ತಲುಪಿದ ಮೇಲೆ ನಾನು ಹೆಂಗಿರ್ತೀನಿ, ನಾನು ಯಾವ ಥರ ಇರ್ತೀನಿ ಅಂತ ನಾವು ಅದನ್ನು ಕಲ್ಪನೆ ಮಾಡಿಕೊಂಡ್ರೆ ಆ ಗುರಿಗೋಸ್ಕರ ಕೆಲಸ ಮಾಡೋದಕ್ಕೆ ನಮ್ಮ ಮನಸ್ಸು ಹೆಚ್ಚು ಫೋಕಸ್ ಮಾಡುತ್ತಂತೆ. ಅಂದರೆ because ಆ ಪ್ಲೆಸೆಂಟನ್ನ ನಾವು ಅನುಭವಿಸ್ಬಿಟ್ಟಿರ್ತೀವಲ್ಲ, ಆ ಪ್ಲೆಷರ್ನ ಅನುಭವಿಸ್ಬಿಟ್ಟಿರ್ತೀವಲ್ಲ, ಅದು ಸಿಕ್ಕಿದ್ರೆ ಏನಾಗುತ್ತೆ ಅಂತ ಅಂದ್ಕೊಳ್ಳೋದಲ್ಲ, ಅದನ್ನು ಅನುಭವಿಸಿರ್ತೀವಿ ಸಿಕ್ಕಿದ್ರೆ ಹೇಗಿರುತ್ತೆ ಅಂತ. ಹಾಗಿದ್ಮೇಲೆ ಅದನ್ನು ನಾವು ಮನಸ್ಸಲ್ಲಿ ಸಿಕ್ಕಿದ್ದಕ್ಕೆ ಇಷ್ಟು ಖುಷಿ ಆಗ್ತಾ ಇದೆ. ಸೊ ನಮಗೆ ಪ್ರಾಕ್ಟಿಕಲಿ ಸಿಕ್ಕಿದಾಗ ಹೇಗಿರುತ್ತೆ ಅಂತ ನಮಗೆ ಥಾಟ್ ಬಂದಾಗ ನಮ್ಮ ಒಳಗಡೆ ನಮ್ಮ ಮನಸ್ಸು ಡ್ರೀಮ್ ಕಡೆಗೆ, ನಮ್ಮ ಗೋಲ್ ಕಡೆಗೆ ಫೋಕಸ್ ಮಾಡೋದಕ್ಕೆ ಜಾಸ್ತಿ ಹೋಗುತ್ತೆ. ನಮ್ಮ ಆಕಾಂಕ್ಷೆಗಳ ಕಡೆ ಹೋಗೋದಕ್ಕೆ, ನಮ್ಮ ಗುರಿಗಳ ಕಡೆಗೆ ಕೆಲಸ ಮಾಡೋದನ್ನು ಸೃಷ್ಟಿ ಮಾಡ್ಕೊಳ್ಳೋದಕ್ಕೆ, ಚಟುವಟಿಕೆಗಳತ್ತ ನಮಗೆ ಬೇಕಾಗಿರೋದನ್ನು ಸಾಧನೆ ಮಾಡೋದ್ರ ಕಡೆ ನಾವು ಆ್ಯಕ್ಟಿವಿಟೀಸ್ನ ಮಾಡ್ಕೊಳ್ಳೋದ್ರ ಕಡೆಗೆ ಗಮನ ಕೊಡುತ್ತೆ. ಇದು ನಾವು ಮಾಡ್ಕೊಬೇಕಾಗಿರೋದು. ಅದಕ್ಕೋಸ್ಕರ ನಮಗೆ ಸ್ಪಷ್ಟವಾದಂಥ ಗುರಿಯನ್ನು ರೂಪಿಸ್ಕೊಳ್ಳೋದಕ್ಕೆ ನಾವು ಮೊದಲು ಗುರಿಗಳನ್ನು ಆಯ್ಕೆ ಮಾಡಿಕೊಂಡು ಅದನ್ನು ಬರೆದಾಗ ನಮಗೊಂದು ಸ್ಪಷ್ಟತೆ ಬರುತ್ತೆ. ಆ ಗುರಿ ಏನು ಅಂತ ನಮಗೆ ಗೊತ್ತಾಗುತ್ತೆ, ಆ ಗುರಿಗೆ ನಾನು ಹೇಗೆ ತಲುಪಬೇಕು ಅಂತ ಗೊತ್ತಾಗುತ್ತೆ, ಆ ಗುರಿಗೆ ನಾನು ಯಾವ ಕೆಲಸ ಮಾಡಬೇಕು ಅಂತ ಗೊತ್ತಾಗುತ್ತೆ. ಹಾಗಾಗಿ ಗುರಿಗಳ ಬಗ್ಗೆ ನೀವು ಗಂಭೀರವಾಗಿ ಯೋಚನೆ ಮಾಡ್ತಾ ಇದ್ದೀರಾ ಅಂದರೆ ಮೊದಲು ನಿಮ್ಮ ಗುರಿಗಳನ್ನು ಬರೀರಿ ಅಂತ ಹೇಳ್ತಾ ಇದ್ದಾರೆ. ಇದು ಮೊದಲನೇ ಹೆಜ್ಜೆ. ಓಕೆ, ಎರಡನೇದೇನಂತಂದರೆ, ಇದ್ರ ಜೊತೆಗೆ ಏನಂದರೆ ನಾವು ಯೋಜನೆಗಳನ್ನು ಹಾಕ್ಕೋಬೇಕು ಅಂತ. ಓಕೆ, ಎರಡನೇದೇನೆಂದರೆ ನಾವು ಗುರಿನ ತಲುಪೋದ್ರ ಕಡೆಗೆ ಅವಕಾಶಗಳನ್ನು ಹುಡ್ಕೋಕೆ ಸ್ಟಾರ್ಟ್ ಮಾಡಬೇಕು. ಯಾವುದೋ ಅವಕಾಶ ನಾವು ಬರ್ದಿದ್ದೀವಲ್ಲ ಅವಕಾಶ ಬರುತ್ತೆ ಅಂತ ಅಲ್ಲ, ನಾವು ಅವಕಾಶಗಳನ್ನು ಸರ್ಚ್ ಮಾಡೋಕ್ಕೆ ಹೋಗಬೇಕು. ಡಿಸಿಪ್ಲಿನ್ನ ನಾವು ಕಲಿಬೇಕು, ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಮಾಡ್ಕೋಬೇಕು, ಸ್ಪಿರಿಚುಲಿ ಡೆವಲಪ್ ಆಗಬೇಕು, ಪ್ರೊಫೆಷ್ನಲಿ ಡೆವಲಪ್ ಆಗಬೇಕು, ಹೊಸ ಹೊಸ ಅವಕಾಶಗಳನ್ನು ಹುಡ್ಕೊಂಡು ಹೋಗಬೇಕು. ಯಾವಾಗ ನಮ್ಮ ಗುರಿನ ನಾವು ದಿನಾ ನೋಡ್ತಾ ಇರ್ತೀವಿ, ದಿನಾ ಗುರಿ ಬಗ್ಗೆ ಮಾತಾಡ್ತಾ ಇರ್ತೀವಿ, ದಿನಾ ಗುರಿಗಳನ್ನು ಬರೀತಾ ಇರ್ತೀವಿ, ಆ ಗುರಿಗೆ ಸಂಬಂಧಪಟ್ಟಂತೆಯೇ ನಾನು ಮುಳುಗೋಗಿರ್ತೀನಿ, ಆಗ ನಮ್ಮ ಮನಸ್ಸು ಆಯಸ್ಕಾಂತದ ಥರ ಅದಕ್ಕೆ ಸಂಬಂಧಪಟ್ಟಂತಹ ಅವಕಾಶಗಳನ್ನು ನಮಗೆ ತೋರಿಸ್ತಾ ಹೋಗುತ್ತೆ. ಆ್ಯಂಡ್ ಮೂರನೇದೇನಂತ ಅಂದರೆ, ನಾವು ಗುರಿಗಳನ್ನು ಒಂದು ಕಲ್ಪನೆ ಮಾಡ್ಕೊಂಡಿದ್ದೀವಿ, ಬರ್ದಿದ್ದೀವಿ, ಕಲ್ಪನೆ ಮಾಡ್ಕೊಂಡಿದ್ದೀವಿ. ಆ ಕಲ್ಪನೆ ಮಾಡ್ಕೊಂಡಿರೋದಕ್ಕೆ ನಾವು ಆ ಕಲ್ಪನೆ ಜೊತೆಗೆ ಕೆಲವೊಂದು ಶಿಸ್ತನ್ನು, ಪರ್ಸ್ನಾಲಿಟಿ ಡೆವಲಪ್ಮೆಂಟ್ನ, ಸ್ಪಿರಿಚುವಲ್ ಗ್ರೋತನ್ನ ನಾವು ಫೋಕಸ್ ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಮೂರನೇದು ನಾವು ಮಾಡಬೇಕಾಗಿರೋದು ಆ್ಯಕ್ಷನ್, ಕೆಲಸ ಮಾಡಬೇಕು. ಆ ಕೆಲಸಕ್ಕೆ ನಾವು ಕಮಿಟ್ಮೆಂಟ್ ಕೊಡಬೇಕು, ಆದ್ಯತೆ ಕೊಡಬೇಕು. ಯಾವ ರೀತಿ ನನ್ನ ಗುರಿಗೆ ತಲುಪೋದಕ್ಕೆ ಯಾವ ಥರ ನಾನು ಕೆಲಸನ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು. ನಿರಂತರವಾಗಿ ಕೆಲಸ ಮಾಡಬೇಕು, ಗುರಿಗಳ ಕಡೆಗೆ ನಾನು ವರ್ಕ್ ಮಾಡಬೇಕು, ಕಮಿಟ್ಮೆಂಟ್ ಕೊಡಬೇಕು, ನನ್ನ ಕಮಿಟ್ಮೆಂಟ್ ಮಟ್ಟವನ್ನು ಹೆಚ್ಚಿಸ್ತಾ ಹೋಗಬೇಕು ಆ ಮಾರ್ಗದಲ್ಲಿ. ನನ್ನ ಕನಸುಗಳು ನನಗೆ ನನ್ನ ಕನಸುಗಳು ಏನು ಕಂಪ್ಲೀಟ್ ಆಗುತ್ತೆ, ಆಗ ನಾನು ಅದ್ಭುತವಾದಂತಹ ಒಂದು ಫೀಲಿಂಗ್ಸ್ ನನ್ನೊಳಗಡೆ ಕ್ರಿಯೇಟ್ ಆಗುತ್ತೆ ಅನ್ನೋದನ್ನು ಸೆಕೆಂಡಲ್ಲಿ ಹೇಳ್ಕೊಟ್ರಲ್ವಾ, ವಿಸುಲೈಸ್ ಮಾಡಿ, ಫಸ್ಟಲ್ಲಿ ವಿಸುಲೈಸ್ ಮಾಡಿ ಅದಾಗಿದೆ ಅಂತ ಆ ಅನುಭವನ ನೆನ್ಪು ಮಾಡ್ಕೊಂಡು ಅದು ಅದಕ್ಕೆ ಬೇಕಾದಂಥ ಡಿಸಿಪ್ಲಿನ್ನ, ಸ್ಪಿರಿಚುವಲ್ ಗ್ರೋತ್ನ, ಪರ್ಸ್ನಾಲಿಟಿ ಡೆವಲಪ್ಮೆಂಟನ್ನು ಕಲಿಯೋಕ್ಕೆ ನಾವು ಟೈಮ್ ಕೊಟ್ಟು ಅದರ ಜೊತೆಗೆ ನಾವು ಕೆಲಸನ ಮಾಡ್ತಾ ಹೋಗಬೇಕು. ಆ್ಯಂಡ್ ಈ ಮಾರ್ಗದಲ್ಲಿ, ಆ ಗುರಿ ತಲುಪೋ ಅಂಥ ಮಾರ್ಗದಲ್ಲಿ ನಾವು ಹಳೆಯ ಚಾಪ್ಟ್ರಲ್ಲೂ ಕೂಡ ನೋಡಿದ್ದೀವಿ, ಗುರಿ ತಲುಪಿದ ಮೇಲೆ ಸಂತೋಷ ಅಲ್ಲ, ಗುರಿ ತಲುಪೋ ದಾರಿಯಲ್ಲಿ ಸಂತೋಷನ ನಾವು ಅನುಭವಿಸ್ಬೇಕು ಅಂತ. ಹಾಗೆ ಆ ಗುರಿನ ತಲುಪೋ ಅಂಥ ಈ ಕನಸುಗಳ ದಾರಿಯಲ್ಲಿ ಹೋಗುವಂಥ ಕಡೆ ನಾವು ಆಧ್ಯಾತ್ಮಿಕವಾಗಿ ಬೌದ್ಧಿಕವಾಗಿ ಕೂಡ ಶ್ರೀಮಂತರಾಗಿರ್ತೀವಂತೆ, ನಮಗೆ ಗೊತ್ತಿಲ್ಲದೆ ನಾವು ಶ್ರೀಮಂತರಾಗಿರ್ತೀವಂತೆ. ಹಾಗಾಗಿ ಯಾವತ್ತೂ ಕೂಡ ಕನಸನ್ನು ನಾವು ಉನ್ನತವಾಗಿರೋ ಕನಸುಗಳನ್ನೇ ಇಟ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಡ್ರೀಮ್ಸ್ನ ಬರೆಯೋಣ. ನಾವು ಬೇರೆಯವ್ರಿಗೆ ನಮ್ಮ ಡ್ರೀಮ್ಸ್ಗಳನ್ನು ಜಾಸ್ತಿ ಹೇಳೋದಕ್ಕಿಂತ ನಾವೇ ಬರೆದು, ನಾವೇ ಓದಿ, ನಾವೇ ಅದನ್ನು ಯಾವಾಗಲೂ ಈ ಗುರಿ ಅಚೀವ್ ಆಗಿದೆ ಅಂತ ಭಾವಿಸ್ತಾನೇ ಇದ್ದು ಅದಕ್ಕೆ ಬೇಕಾಗಿರುವಂಥ ಕೆಲಸಗಳು, ಅದಕ್ಕೆ ಬೇಕಾಗಿರುವಂಥ ಏನು ಆ್ಯಟಿಟ್ಯೂಡ್ನ, ಪರ್ಸ್ನಾಲಿಟಿನ ನಾನು ಡೆವಲಪ್ ಮಾಡ್ತಾ ಹೋದರೆ ಆ ಗುರಿಗೆ ಅನಿಸುತ್ತೆ ಇವರು ಡೆಫಿನೆಟ್ಲಿ ನನ್ನನ್ನು ಪಡ್ಕೊಳ್ಳೋದಕ್ಕೆ ಸೀರಿಯಸ್ ಆಗಿದ್ದಾರೆ ಅಂತ. ಅದಕ್ಕೆ ಗಂಭೀರವಾಗಿರಬೇಕು. ಅದಕ್ಕೆ ನಮ್ಮ ಗೋಲ್ನ ನಾವು ತಮಾಷೆಗೂ ಕೂಡ ಕಾಲೆಳಿಬಾರ್ದು, ತಮಾಷೆಗೂ ನೆಗ್ಲೆಕ್ಟ್ ಮಾಡಬಾರ್ದು, ಅಥವಾ ಹೋಗ್ಲಿ ಬಿಡು ಅಂತ ಇಟ್ಕೊಳ್ಳೋದು, ಅಥವಾ ಸುಮ್ಮನೆ ಸಿಕ್ಕರೆ ಸಿಗಲಿ ಹೋದರೆ ಹೋಗಲಿ ಅಲ್ಲ. ಗುರಿ ಬಗ್ಗೆ ನಾವು ಸೀರಿಯಸ್ ಆಗಿದ್ದೀವಾ, ಗುರಿಗಳ ಬಗ್ಗೆ ನಾವು ಗಂಭೀರವಾಗಿ ಯೋಚನೆ ಮಾಡಬೇಕು. ಆಗ ಮಾತ್ರ ಗುರಿಗಳು ನಮಗೆ ಗೋಲ್ನ ನಾವು ಅಚೀವ್ ಮಾಡ್ಬೋದು. ಇವತ್ತಿಂದ ನಿಮ್ಮ ಗುರಿಗಳನ್ನು ಬರೀರಿ, ಆ ಬರ್ದಿರೋದನ್ನು ಆಲ್ರೆಡಿ ಆಗಿದೆ ಅಂತ ಅನುಭವಿಸಿ, ಅನುಭವಿಸಿರೋದಕ್ಕೋಸ್ಕರ ಆ ಖುಷಿನ ಅನುಭವಿಸೋದಕ್ಕೆ ಏನೇನೇನೇನು ಪ್ರಾಕ್ಟೀಸ್ ಮಾಡ್ಕೊಬೇಕು, ಏನೇನು ಕಲಿಬೇಕು ಕಲೀರಿ. ಕಲ್ತಿರೋದನ್ನು ಪ್ರಾಕ್ಟೀಸ್ ಮಾಡಿರೋದನ್ನು ಜೊತೆ ಜೊತೆಯಾಗಿ ಆ್ಯಕ್ಷನ್ ಮಾಡಿ ಗುರಿಗಳನ್ನು ಒಂದೊಂದೇ ಒಂದೊಂದೇ ಅಚೀವ್ ಮಾಡ್ತಾ ಲೈಫಲ್ಲಿ ಗುರಿಗಳ ಕಡೆಗೆ ಸೀರಿಯಸ್ ಆಗಿರಿ. Thank you.